ನಮಸ್ಕಾರ ಎಲ್ರಿಗೂ. ಇಲ್ಲೊಬ್ಬ ಹುಲ್ಲು ತಿಂತ ಇದ್ದಾನೆ. ಇದು ನಮ್ಮ ಹಳ್ಳಿಯ ಜೀವನ. ಸಣ್ಣ ನೀರಿನ ಹರಿವಿನ ಶಬ್ದದೊಟ್ಟಿಗೆ ಹಳ್ಳಿಯಲ್ಲಿ ನಾವು ಜೀವನ ಮಾಡ್ತೇವೆ. ಬಟ್ ಇಲ್ಲಿ ಏನಂತ ಹೇಳಿದರೆ ನಿಮಗೆ ಈಗ ಒಂದು ಇದು ಆ್ಯಕ್ಚುಲಿ ಸಣ್ಣ ಜರಿ, ಈಗ ಸೌಂಡ್ ಏನು ಬರ್ತಿದೆ ಬ್ಯಾಕ್ಗ್ರೌಂಡಲ್ಲಿ ಅದು ಸಣ್ಣ ಜರಿ. ಬಟ್ ಅದರಲ್ಲಿ ನಿಮಗೆ ಅದು ಸೌಂಡ್ ಮಾತ್ರ ಮನೆಯವರೇ ಕೇಳಿಸುತ್ತೆ. ಅಂದರೆ ಇಲ್ಲಿ ಅಷ್ಟು ಇದಿರಲ್ಲ. ಇದು ನೋಡಿ, ಓ ಅಲ್ಲಿದೆಯಲ್ಲ ಅದು ಜರಿ, ಸಣ್ಣ ಜರಿ. ಓಕೆ, ಬಟ್ ಸೌಂಡು ಅಂದರೆ ಇಲ್ಲಿ ಹಳ್ಳಿಯಲ್ಲಿ ಜಾಸ್ತಿ ಇದಿರಲ್ಲ, ಏನು ನಾಯ್ಸ್ ಇರಲ್ಲ ವೆಹಿಕಲ್ ಇದೆಲ್ಲ. ಸೊ ನಮಗೆ ಸೌಂಡ್ ಅಲ್ಲಿಯವರೇ ಕೇಳುತ್ತೆ. ಬೋರ್ ಹಾಕ್ಸಿದ್ದೇವೆ. ಸೊ ಇದು ಶೆಡ್ ಬೋರಿದ್ದು. ದೂರದಲ್ಲಿ ಕಾಣಿಸ್ತಿರೋದು ನಾಗಬನ, ಇದು ನಾಗನಕಟ್ಟೆ.